ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅರ್ಧ ಕೆಜಿ ಬೆಟ್ಟದ ನೆಲ್ಲಿಕಾಯಿ ತಗೊಂಡನಿ. ಕ್ಲೀನಾಗಿ ತೊಳೆದು ಒಣ ಬಟ್ಟೆ ತಗೊಂಡು ಒರೆಸಿಟ್ಕೊಂಡನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಚಿಕ್ಕದಾಗಿ ಕಟ್ ಮಾಡ್ಕೊಂತೀನಿ. ಕಟ್ ಮಾಡಿ ಬೀಜ ತೆಗೆದ್ದೇನೆ ಇವನ್ನ. 2 ಇಡೀ ಉಪ್ಪು ಹಾಕ್ತದೀನಿ. ಅರ್ಧ ಬಟ್ಲು ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡು ತಗೊಂಡಿರೋದು, ಇದನ್ನು ಸೇರ್ಸೋಣ. ಅರ್ಧ ಬಟ್ಲು ಸಾಸಿವೆ ತಗೊಂಡನಿ, ಮಿಕ್ಸಿ ಜಾರಿಗೆ ಹಾಕ್ಯಂತೀನಿ. ಈ ಸ್ಪೂನಿಂದ ತಗೊಂಡನಿ, ಟೇಬಲ್ ಸ್ಪೂನು. ಒಂದು 7 ಸ್ಪೂನ್ ಇದೆ ನೋಡಿ, ಜಾರಿಗೆ ಹಾಕ್ಯಂತದೀನಿ. ಮೆಂತೆ 1.5 ಸ್ಪೂನ್ ಇದೆ, ಇದೇ ಸ್ಪೂನಿಂದ. ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಸಾಸಿವೆ ಮೆಂತೆ ಪುಡಿ ಮಾಡ್ಕೊಂಡಿರೋದನ್ನ ಹಾಕ್ತದೀನಿ. ಖಾರದ ಪುಡಿ 3/4 ಬಟ್ಲು ತಗೊಂಡೀನಿ. 1 ಸ್ಪೂನ್ ಹಿಂಗೆ ಹಾಕ್ತದೀನಿ. 1 ಸ್ಪೂನ್ ಅರಿಶಿನ ಹಾಕ್ತದೀನಿ. ಮಾಡ್ಕೊಂಡಿರೋಂಥದ್ದು ಅರ್ಧ ಬಟ್ಲು ಶುಂಠಿ ತಗೊಂಡಿನಿ, ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. 1.5 ಬಟ್ಲು ಎಣ್ಣೆ ಹಾಕ್ತದೀನಿ, ಹಸಿ ಎಣ್ಣೆ. ಬೆಲ್ಲ ಕಾಯಿಸ್ಕೊಂಡಿರೋದು ಹಾಕ್ತದೀನಿ. ತಣ್ಣಗಾದ್ಮೇಲೆ ಹಾಕ್ಬೇಕು. ಎಲ್ಲ ಹಸಿದೇ ಹಾಕಿರೋದು. ಬೆಲ್ಲ ಒಂದು ಕಾಸು ಹಾಕಿದ್ದೀನಿ. ಇವಾಗ ಗ್ಲಾಸ್ ಬಾಟ್ಲಿಗೆ ಹಾಕ್ತೀನಿ. ಪ್ಲಾಸ್ಟಿಕ್ ಬಾಟ್ಲು ಉಪಯೋಗಿಸ್ಬಾರ್ದು, ಗ್ಲಾಸಿಂದಕ್ಕೆ ಹಾಕ್ಬೇಕು. ಕಳಿಬೇಕು ಇದನ್ನು ಒಂದು 4 ದಿನ ಬೇಕಾಗುತ್ತೆ ಇದು. ದಿನ ಹಿಂಗೆ ಕೈಯಾಡಿ ಕೈಯಾಡಿ ಮುಚ್ಚಿಡ್ಬೇಕು. ಒಂದು 4-5 ದಿವಸ ಆದಮೇಲೆ ಕಳಿತೈತಿ, ತಿನ್ಬೋದು, ಉಪಯೋಗಿಸ್ಬೋದು. ಅವಾಗ 4 ದಿನ ಕಳಿಯಕ್ಕೆ ಬಿಟ್ಟಿದ್ದೆ. ಹೇಗಾಗಿದೆ ಅಂತ ನೋಡೋಣ. ಸ್ಪೂನ್ ಸಹಾಯದಿಂದ ನೋಡೋಣ. ಚೆನ್ನಾಗಿ ಕಳ್ತಿದೆ. ನೆಲ್ಲಿಕಾಯಿ ಉಪ್ಪಿನಕಾಯಿ ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.